ಸುದ್ದಿಗಳಿಗೆ ಹೋಗೋಕ್ಕಿಂತ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಾಳೆಯೇ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ ಆಗತ್ತೆ. ನಾಳೆ ದ್ವಿತೀಯ ಪಿಯುಸಿ ಫಲಿತಾಂಶ ಮೋಸ್ಟ್ ಇಂಪಾರ್ಟೆಂಟ್, ಸ್ಟೂಡೆಂಟ್ಸ್, ಪೇರೆಂಟ್ಸ್ ನೋಡ್ಕೊಳ್ಳಿ. ನಾಳೆ ದ್ವಿತೀಯ ಪಿಯುಸಿ ಫಲಿತಾಂಶ ಮಧ್ಯಾಹ್ನ ಒಂದೂವರೆಗೆ ವೆಬ್ಸೈಟ್ ನಲ್ಲಿ ಪ್ರಕಟ ಆಗತ್ತೆ. ನಾಳೆ ಮಧ್ಯಾಹ್ನ ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಕರೀತಾರೆ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. K R results dot N I C dot in ಅಲ್ಲಿ ನಿಮಗೆ ಫಲಿತಾಂಶ ಸಿಗತ್ತೆ. ಹಾಗೆಯೇ K S E A B dot Karnataka dot G O V dot in ಅಲ್ಲೂ ಕೂಡ ಫಲಿತಾಂಶ ಸಿಗತ್ತೆ. ನಾಳೆ ಒಂದೂವರೆ ನಂತರ ಪಿಯುಸಿ ಫಲಿತಾಂಶ ಗೊತ್ತಾಗುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ, ಎಷ್ಟೆಷ್ಟು ಪರ್ಸೆಂಟೇಜ್ ಬಂದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನೋಡಿ, ಈ ಎರಡು ವೆಬ್ಸೈಟ್ಗಳಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದೀವಿ. ಆ ಎರಡು ವೆಬ್ಸೈಟ್ಗಳಲ್ಲಿ ನಿಮಗೆ ಫಲಿತಾಂಶ ಸಿಗತ್ತೆ. ನಾಳೆಯೇ ದ್ವಿತೀಯ ಪಿಯುಸಿ ಫಲಿತಾಂಶ. ರಾಜ್ಯಾದ್ಯಂತ ಲಕ್ಷಾಂತರ ಮಕ್ಕಳ ಭವಿಷ್ಯ ನಾಳೆ ನಿರ್ಧಾರ ಆಗತ್ತೆ. ಮಧ್ಯಾಹ್ನ ಹನ್ನೆರಡುವರೆಗೆ ನಾಳೆ ಪ್ರೆಸ್ ಮೀಟ್ ಕರೀತಾರೆ. ಒಂದೂವರೆ ಮೇಲೆ ಫಲಿತಾಂಶ ಸಿಗತ್ತೆ. ನೋಡಿ, ಅಲ್ಲಿ K R results dot N I C ಅದರಲ್ಲಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. ತೆರೆ ಮೇಲೆ ನೀವು ನೋಡ್ತಾ ಇರುವಂತಹ ಎರಡು ವೆಬ್ಸೈಟ್ಗಳಲ್ಲಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. K S E A B dot Karnataka dot G O V dot in ಅಲ್ಲೂ ಕೂಡ ನಿಮ್ಗೆ ಫಲಿತಾಂಶ ಸಿಗತ್ತೆ. ಹಾಗೇನೆ K A R results dot N I C dot in ಅಲ್ಲೂ ಕೂಡ ಫಲಿತಾಂಶ ಸಿಗತ್ತೆ. ನೋಟ್ ಮಾಡ್ಕೊಳ್ಳಿ. ನಾಳೆ ಮಧ್ಯಾಹ್ನ ಒಂದೂವರೆ ನಂತರ ನಿಮ್ ರಿಜಿಸ್ಟರ್ ನಂಬರ್ ತಗೊಂಡು ಅಲ್ಲಿ ಹೋದ್ರೆ ನಿಮ್ಗೆ ಆ ವೆಬ್ಸೈಟ್ಗೆ ಎಂಟರ್ ಆದ್ರೆ ನಿಮ್ಗೆ ಫಲಿತಾಂಶ ಸಿಗತ್ತೆ. ನೆಕ್ಸ್ಟ್ ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಫೋನ್ ಕನೆಕ್ಟ್ ಆಗಿದ್ದಾರೆ. Deepti, most important, especially second P U C parents and students ಎಲ್ರಿಗೂ ಕೂಡ ಬಹಳ ಏನು ಕುತೂಹಲದಿಂದ ಕಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು ಕೂಡ. ನಾಳೆ ಮಧ್ಯಾಹ್ನ ರಿಸಲ್ಟ್ ಸಿಗತ್ತಾ? ಏನೆಲ್ಲ ಅಪ್ಡೇಟ್ ಇದೆ?
ದ್ವಿತೀಯ ಪಿಯುಸಿಯ ಪರೀಕ್ಷೆಯ ಫಲಿತಾಂಶ ನಾಳೆ ಪ್ರಕಟ ಆಗ್ತಾ ಇದೆ. ಸೊ ಈಗಾಗಲೇ ಕೌಂಟ್ ಡೌನ್ ಕೂಡ ಶುರುವಾಗಿರುವಂತದ್ದು. ನಾಳೆ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ಮಾಡೋ ಮೂಲಕ ಸಚಿವರು ಈ ಒಂದು ಫಲಿತಾಂಶವನ್ನ ಬಿಡುಗಡೆ ಮಾಡ್ತಾರೆ. ನಂತರ ಮಧ್ಯಾಹ್ನ ಒಂದೂವರೆಗೆ ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ಏನಿದೆ ಅದರಲ್ಲಿ ಫಲಿತಾಂಶವನ್ನ ನೋಡೋದಕ್ಕೂ ಕೂಡ ಅವಕಾಶ ಇದೆ. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತನೇ ತಾರೀಕುವರೆಗೂ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆದಿತ್ತು. ಸೊ ಬರೆದಂತಹ ವಿದ್ಯಾರ್ಥಿಗಳು ತಮ್ಮ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ರು. ಎಲ್ಲೊಂದ್ ಕಡೆ ಸೆಕೆಂಡ್ ಪಿಯುಸಿ ವಿದ್ಯಾರ್ಥಿಗಳ ಬಾಳಿನ ಶೈಕ್ಷಣಿಕ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳಲಾಗುತ್ತೆ. ಸೊ ಈಗ ಅದರ ಒಂದು ಬರ್ದಿರುವಂತಹ ಶ್ರಮಕ್ಕೆ ಯಾವ ರೀತಿಯಾಗಿ ಫಲಿತಾಂಶ ಬಂದಿದೆ ಅಂತ ಎದುರು ನೋಡ್ತಾ ಇದ್ದಾರೆ. ನಾಳೆ ಹನ್ನೆರಡು ಮೂವತ್ತರ ಹೊತ್ತಿಗೆ ಯಾರೆಲ್ಲ ಟಾಪ್ ಬಂದಿದ್ದಾರೆ, ಯಾವ ಜಿಲ್ಲೆ ಟಾಪ್ ನಲ್ಲಿದೆ, ಹೆಣ್ಮಕ್ಳ ಗಂಡ್ಮಕ್ಳ ಈ ಬಾರಿ ಫಲಿತಾಂಶದಲ್ಲಿ ಹೆಚ್ಚು ಸಾಧನೆಯನ್ನ ಮಾಡಿರೋದು ಅಂತ ಹೇಳಿ ಸಚಿವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಡ್ತಾರೆ. ನಂತರ ಒಂದೂವರೆಗೆ ವೆಬ್ಸೈಟ್ ನಲ್ಲಿ ಯಾವ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ಅನ್ನ ತಗೊಂಡಿದೀವಿ ಅಂತ ಹೇಳಿ ನೋಡ್ಬೋದಾಗಿದೆ.
Right
ಶ್ರೀಲಕ್ಷ್ಮಿ.
right thank you Deepti ಡೀಟೇಲ್ಸ್ಗಾಗಿ.
ಸುದ್ದಿಗಳಿಗೆ ಹೋಗೋಕ್ಕಿಂತ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಾಳೆಯೇ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ ಆಗತ್ತೆ. ನಾಳೆ ದ್ವಿತೀಯ ಪಿಯುಸಿ ಫಲಿತಾಂಶ ಮೋಸ್ಟ್ ಇಂಪಾರ್ಟೆಂಟ್, ಸ್ಟೂಡೆಂಟ್ಸ್, ಪೇರೆಂಟ್ಸ್ ನೋಡ್ಕೊಳ್ಳಿ. ನಾಳೆ ದ್ವಿತೀಯ ಪಿಯುಸಿ ಫಲಿತಾಂಶ ಮಧ್ಯಾಹ್ನ ಒಂದೂವರೆಗೆ ವೆಬ್ಸೈಟ್ ನಲ್ಲಿ ಪ್ರಕಟ ಆಗತ್ತೆ. ನಾಳೆ ಮಧ್ಯಾಹ್ನ ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಕರೀತಾರೆ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. K R results dot N I C dot in ಅಲ್ಲಿ ನಿಮಗೆ ಫಲಿತಾಂಶ ಸಿಗತ್ತೆ. ಹಾಗೆಯೇ K S E A B dot Karnataka dot G O V dot in ಅಲ್ಲೂ ಕೂಡ ಫಲಿತಾಂಶ ಸಿಗತ್ತೆ. ನಾಳೆ ಒಂದೂವರೆ ನಂತರ ಪಿಯುಸಿ ಫಲಿತಾಂಶ ಗೊತ್ತಾಗುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ, ಎಷ್ಟೆಷ್ಟು ಪರ್ಸೆಂಟೇಜ್ ಬಂದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನೋಡಿ, ಎರಡು ವೆಬ್ಸೈಟ್ಗಳಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದೀವಿ. ಆ ಎರಡು ವೆಬ್ಸೈಟ್ಗಳಲ್ಲಿ ನಿಮ್ಗೆ ಫಲಿತಾಂಶ ಸಿಗತ್ತೆ. ನಾಳೆಯೇ ದ್ವಿತೀಯ ಪಿಯುಸಿ ಫಲಿತಾಂಶ. ರಾಜ್ಯಾದ್ಯಂತ ಲಕ್ಷಾಂತರ ಮಕ್ಕಳ ಭವಿಷ್ಯ ನಾಳೆ ನಿರ್ಧಾರ ಆಗತ್ತೆ. ಮಧ್ಯಾಹ್ನ ಹನ್ನೆರಡುವರೆಗೆ ನಾಳೆ ಪ್ರೆಸ್ ಮೀಟ್ ಕರೀತಾರೆ. ಒಂದೂವರೆ ಮೇಲೆ ಫಲಿತಾಂಶ ಸಿಗತ್ತೆ. ನೋಡಿ, ಅಲ್ಲಿ K R results dot N I C ಅದರಲ್ಲಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. ತೆರೆ ಮೇಲೆ ನೀವು ನೋಡ್ತಾ ಇರುವಂತಹ ಎರಡು ವೆಬ್ಸೈಟ್ಗಳಲ್ಲಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. K S E A B dot Karnataka dot G O V dot in ಅಲ್ಲೂ ಕೂಡ ನಿಮ್ಗೆ ಫಲಿತಾಂಶ ಸಿಗತ್ತೆ. ಹಾಗೇನೆ K A R results dot N I C dot in ಅಲ್ಲೂ ಕೂಡ ಫಲಿತಾಂಶ ಸಿಗತ್ತೆ. ನೋಟ್ ಮಾಡ್ಕೊಳ್ಳಿ. ನಾಳೆ ಮಧ್ಯಾಹ್ನ ಒಂದೂವರೆ ನಂತರ ನಿಮ್ ರಿಜಿಸ್ಟರ್ ನಂಬರ್ ತಗೊಂಡು ಅಲ್ಲಿ ಹೋದ್ರೆ ನಿಮ್ಗೆ ಆ ವೆಬ್ಸೈಟ್ಗೆ ಎಂಟರ್ ಆದ್ರೆ ನಿಮ್ಗೆ ಫಲಿತಾಂಶ ಸಿಗತ್ತೆ. ನೆಕ್ಸ್ಟ್ ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಫೋನ್ ಕನೆಕ್ಟ್ ಆಗಿದ್ದಾರೆ. Deepti, most important, especially second P U C parents and students ಎಲ್ರಿಗೂ ಕೂಡ ಬಹಳ ಏನು ಕುತೂಹಲದಿಂದ ಕಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು ಕೂಡ. ನಾಳೆ ಮಧ್ಯಾಹ್ನ ರಿಸಲ್ಟ್ ಸಿಗತ್ತಾ? ಏನೆಲ್ಲ ಅಪ್ಡೇಟ್ ಇದೆ?
ದ್ವಿತೀಯ ಪಿಯುಸಿಯ ಪರೀಕ್ಷೆಯ ಫಲಿತಾಂಶ ನಾಳೆ ಪ್ರಕಟ ಆಗ್ತಾ ಇದೆ. ಸೊ ಈಗಾಗಲೇ ಕೌಂಟ್ ಡೌನ್ ಕೂಡ ಶುರುವಾಗಿರುವಂತದ್ದು. ನಾಳೆ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ಮಾಡೋ ಮೂಲಕ ಸಚಿವರು ಈ ಒಂದು ಫಲಿತಾಂಶವನ್ನ ಬಿಡುಗಡೆ ಮಾಡ್ತಾರೆ. ನಂತರ ಮಧ್ಯಾಹ್ನ ಒಂದೂವರೆಗೆ ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ಏನಿದೆ ಅದರಲ್ಲಿ ಫಲಿತಾಂಶವನ್ನ ನೋಡೋದಕ್ಕೂ ಕೂಡ ಅವಕಾಶ ಇದೆ. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತನೇ ತಾರೀಕುವರೆಗೂ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆದಿತ್ತು. ಸೊ ಬರೆದಂತಹ ವಿದ್ಯಾರ್ಥಿಗಳು ತಮ್ಮ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ರು. ಎಲ್ಲೊಂದ್ ಕಡೆ ಸೆಕೆಂಡ್ ಪಿಯುಸಿ ವಿದ್ಯಾರ್ಥಿಗಳ ಬಾಳಿನ ಶೈಕ್ಷಣಿಕ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳಲಾಗುತ್ತೆ. ಸೊ ಈಗ ಅದರ ಒಂದು ಬರ್ದಿರುವಂತಹ ಶ್ರಮಕ್ಕೆ ಯಾವ ರೀತಿಯಾಗಿ ಫಲಿತಾಂಶ ಬಂದಿದೆ ಅಂತ ಎದುರು ನೋಡ್ತಾ ಇದ್ದಾರೆ. ನಾಳೆ ಹನ್ನೆರಡು ಮೂವತ್ತರ ಹೊತ್ತಿಗೆ ಯಾರೆಲ್ಲ ಟಾಪ್ ಬಂದಿದ್ದಾರೆ, ಯಾವ ಜಿಲ್ಲೆ ಟಾಪ್ ನಲ್ಲಿದೆ, ಹೆಣ್ಮಕ್ಳ ಗಂಡ್ಮಕ್ಳ ಈ ಬಾರಿ ಫಲಿತಾಂಶದಲ್ಲಿ ಹೆಚ್ಚು ಸಾಧನೆಯನ್ನ ಮಾಡಿರೋದು ಅಂತ ಹೇಳಿ ಸಚಿವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಡ್ತಾರೆ. ನಂತರ ಒಂದೂವರೆಗೆ ವೆಬ್ಸೈಟ್ ನಲ್ಲಿ ಯಾವ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ಅನ್ನ ತಗೊಂಡಿದೀವಿ ಅಂತ ಹೇಳಿ ನೋಡ್ಬೋದಾಗಿದೆ.
Right
Srilakshmi.
right thank you Deepti ಡೀಟೇಲ್ಸ್ಗಾಗಿ.
ಸುದ್ದಿಗಳಿಗೆ ಹೋಗಕ್ಕಿಂತ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಾಳೆಯೇ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ ಆಗತ್ತೆ. ನಾಳೆ ದ್ವಿತೀಯ ಪಿಯುಸಿ ಫಲಿತಾಂಶ ಮೋಸ್ಟ್ ಇಂಪಾರ್ಟೆಂಟ್, ಸ್ಟೂಡೆಂಟ್ಸ್, ಪೇರೆಂಟ್ಸ್ ನೋಡ್ಕೊಳ್ಳಿ. ನಾಳೆ ದ್ವಿತೀಯ ಪಿಯುಸಿ ಫಲಿತಾಂಶ ಮಧ್ಯಾಹ್ನ ಒಂದೂವರೆಗೆ ವೆಬ್ಸೈಟ್ ನಲ್ಲಿ ಪ್ರಕಟ ಆಗತ್ತೆ. ನಾಳೆ ಮಧ್ಯಾಹ್ನ ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಕರೀತಾರೆ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. K R results dot N I C dot in ಅಲ್ಲಿ ನಿಮಗೆ ಫಲಿತಾಂಶ ಸಿಗತ್ತೆ. ಹಾಗೆಯೇ K S E A B dot Karnataka dot G O V dot in ಅಲ್ಲೂ ಕೂಡ ಫಲಿತಾಂಶ ಸಿಗತ್ತೆ. ನಾಳೆ ಒಂದೂವರೆ ನಂತರ ಪಿಯುಸಿ ಫಲಿತಾಂಶ ಗೊತ್ತಾಗುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ, ಎಷ್ಟೆಷ್ಟು ಪರ್ಸೆಂಟೇಜ್ ಬಂದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನೋಡಿ, ಎರಡು ವೆಬ್ಸೈಟ್ಗಳಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದೀವಿ. ಆ ಎರಡು ವೆಬ್ಸೈಟ್ಗಳಲ್ಲಿ ನಿಮಗೆ ಫಲಿತಾಂಶ ಸಿಗತ್ತೆ. ನಾಳೆಯೇ ದ್ವಿತೀಯ ಪಿಯುಸಿ ಫಲಿತಾಂಶ. ರಾಜ್ಯಾದ್ಯಂತ ಲಕ್ಷಾಂತರ ಮಕ್ಕಳ ಭವಿಷ್ಯ ನಾಳೆ ನಿರ್ಧಾರ ಆಗತ್ತೆ. ಮಧ್ಯಾಹ್ನ ಹನ್ನೆರಡುವರೆಗೆ ನಾಳೆ ಪ್ರೆಸ್ ಮೀಟ್ ಕರೀತಾರೆ. ಒಂದೂವರೆ ಮೇಲೆ ಫಲಿತಾಂಶ ಸಿಗತ್ತೆ. ನೋಡಿ, ಅಲ್ಲಿ K R results dot N I C ಅದರಲ್ಲಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. ತೆರೆ ಮೇಲೆ ನೀವು ನೋಡ್ತಾ ಇರುವಂತಹ ಎರಡು ವೆಬ್ಸೈಟ್ಗಳಲ್ಲಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. K S E A B dot Karnataka dot G O V dot in ಅಲ್ಲೂ ಕೂಡ ನಿಮ್ಗೆ ಫಲಿತಾಂಶ ಸಿಗತ್ತೆ. ಹಾಗೇನೆ K A R results dot N I C dot in ಅಲ್ಲೂ ಕೂಡ ಫಲಿತಾಂಶ ಸಿಗತ್ತೆ. ನೋಟ್ ಮಾಡ್ಕೊಳ್ಳಿ. ನಾಳೆ ಮಧ್ಯಾಹ್ನ ಒಂದೂವರೆ ನಂತರ ನಿಮ್ ರಿಜಿಸ್ಟರ್ ನಂಬರ್ ತಗೊಂಡು ಅಲ್ಲಿ ಹೋದ್ರೆ ನಿಮ್ಗೆ ಆ ವೆಬ್ಸೈಟ್ಗೆ ಎಂಟರ್ ಆದ್ರೆ ನಿಮ್ಗೆ ಫಲಿತಾಂಶ ಸಿಗತ್ತೆ. ನೆಕ್ಸ್ಟ್ ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಫೋನ್ ಕನೆಕ್ಟ್ ಆಗಿದ್ದಾರೆ. Deepti, most important, especially second P U C parents and students ಎಲ್ರಿಗೂ ಕೂಡ ಬಹಳ ಏನು ಕುತೂಹಲದಿಂದ ಕಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು ಕೂಡ. ನಾಳೆ ಮಧ್ಯಾಹ್ನ ರಿಸಲ್ಟ್ ಸಿಗತ್ತಾ? ಏನೆಲ್ಲ ಅಪ್ಡೇಟ್ ಇದೆ?
ದ್ವಿತೀಯ ಪಿಯುಸಿಯ ಪರೀಕ್ಷೆಯ ಫಲಿತಾಂಶ ನಾಳೆ ಪ್ರಕಟ ಆಗ್ತಾ ಇದೆ. ಸೊ ಈಗಾಗಲೇ ಕೌಂಟ್ ಡೌನ್ ಕೂಡ ಶುರುವಾಗಿರುವಂತದ್ದು. ನಾಳೆ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ಮಾಡೋ ಮೂಲಕ ಸಚಿವರು ಈ ಒಂದು ಫಲಿತಾಂಶವನ್ನ ಬಿಡುಗಡೆ ಮಾಡ್ತಾರೆ. ನಂತರ ಮಧ್ಯಾಹ್ನ ಒಂದೂವರೆಗೆ ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ಏನಿದೆ ಅದರಲ್ಲಿ ಫಲಿತಾಂಶವನ್ನ ನೋಡೋದಕ್ಕೂ ಕೂಡ ಅವಕಾಶ ಇದೆ. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತನೇ ತಾರೀಕುವರೆಗೂ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆದಿತ್ತು. ಸೊ ಬರೆದಂತಹ ವಿದ್ಯಾರ್ಥಿಗಳು ತಮ್ಮ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ರು. ಎಲ್ಲೊಂದ್ ಕಡೆ second puc ವಿದ್ಯಾರ್ಥಿಗಳ ಬಾಳಿನ ಶೈಕ್ಷಣಿಕ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳಲಾಗುತ್ತೆ. ಸೊ ಈಗ ಅದರ ಒಂದು ಬರ್ದಿರುವಂತಹ ಶ್ರಮಕ್ಕೆ ಯಾವ ರೀತಿಯಾಗಿ ಫಲಿತಾಂಶ ಬಂದಿದೆ ಅಂತ ಎದುರು ನೋಡ್ತಾ ಇದ್ದಾರೆ. ನಾಳೆ ಹನ್ನೆರಡು ಮೂವತ್ತರ ಹೊತ್ತಿಗೆ ಯಾರೆಲ್ಲ ಟಾಪ್ ಬಂದಿದ್ದಾರೆ, ಯಾವ ಜಿಲ್ಲೆ ಟಾಪ್ ನಲ್ಲಿದೆ, ಹೆಣ್ಮಕ್ಳ ಗಂಡ್ಮಕ್ಳ ಈ ಬಾರಿ ಫಲಿತಾಂಶದಲ್ಲಿ ಹೆಚ್ಚು ಸಾಧನೆಯನ್ನ ಮಾಡಿರೋದು ಅಂತ ಹೇಳಿ ಸಚಿವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಡ್ತಾರೆ. ನಂತರ ಒಂದೂವರೆಗೆ ವೆಬ್ಸೈಟ್ ನಲ್ಲಿ ಯಾವ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ಅನ್ನ ತಗೊಂಡಿದೀವಿ ಅಂತ ಹೇಳಿ ನೋಡ್ಬೋದಾಗಿದೆ.
Right
ಶ್ರೀಲಕ್ಷ್ಮಿ.
right thank you Deepti ಡೀಟೇಲ್ಸ್ಗಾಗಿ.